ರೈತ ಸ್ನೇಹಿತರಿಗೆಲ್ಲ ನಮಸ್ಕಾರ. ಜೇನುಗಳಿಗೆ ಅಪಾಯ ಬಂದಾಗ, ಜೇನು ಪೆಟ್ಟಿಗೆಗೆ ಅಪಾಯ ಬಂದಾಗ ಅವು ಬಂದು ನಮಗೆ ಸೂಚನೆ ಕೊಡ್ತಾವ ಅನ್ನೋದು ಒಂದು ಕ್ವಶನ್ಸ್ ಯಾವಾಗೂ ನಮ್ಮನ್ನು ಕಾಡ್ತವೆ. ಕೆಲವ್ರು ಹೇಳ್ತಾರೆ ಬರುತ್ತೆ ಅಂಥೇಳಿ, ಆದರೆ ಅದು ನಿಜ. ಹೇಗೆ ಬರ್ತವೆ ಅಂದರೆ, ನಂದು ಒಂದು ಬಾಕ್ಸು ಕಾಡು ಒಳಗಡೆ ಇದೆ, ಹಾಡಿ ಒಳಗಡೆ ಇದೆ ಇದು. ಇದರಲ್ಲಿ ಈ ಬಾಕ್ಸ್ ಏನಾಗಿದೆ ಅಂದರೆ ಅಂಥದ್ದು ನನಗೆ ವಾರಕ್ಕೆ 10 ದಿನಕ್ಕೊಮ್ಮೆ ನಾನು ನೋಡ್ತಿದ್ದೆ. ಆದರೆ ಈ ಸತಿ ನೋಡಿದ್ದೆ, ಆದರೆ ಇರುವೆ ಬಂದಿಲ್ಲ ಇತ್ತು. ಬಟ್ ಇವಾಗ ಇರುವೆ ಬಂದಿತ್ತು. ನಾಳೆ ನಾಡ್ದು ನೋಡಬೇಕಂತ ಹೇಳಿ ನಾನು ಆ ಬಾಕ್ಸ್ ಇದು ಹಳೆ ಬಾಕ್ಸ್, ಇದೊಂದು ಕುಟುಂಬ ವೃದ್ಧಿಗೋಸ್ಕರ ಮಾತ್ರ ಇಟ್ಕೊಂಡಿರುವಂಥ ಒಂದು ಬಾಕ್ಸು. ಜೇನು ಸ್ವಲ್ಪ ಜೇನು ಆಗುತ್ತೆ ಇದರಲ್ಲಿ ಕುಟುಂಬ ಒಳ್ಳೆ ನಿಂತಿರುತ್ತೆ. ಅದಕ್ಕೆ ಈ ಬಾಕ್ಸನ್ನು ನಾನು ತೆಗೆದಿಲ್ಲ, ತುಂಬ ವರ್ಷ ಆಗಿರುವಂಥ ಬಾಕ್ಸ್ ಇದು. ಮತ್ತು ಇದು ಮ್ಯಾನ್ಯುವಲಿ ಮಾಡಿರುವಂಥ ಬಾಕ್ಸ್, ಅಷ್ಟು ಚೆನ್ನಾಗಿಲ್ಲ ಬಾಕ್ಸ್. ಆದ್ದರಿಂದ ಹಳೆ ಪೆಟ್ಟಿಗೆ ಇದರಿಂದ ನಾವು ಬಾಕ್ಸ್ ಮಾಡಿದ್ದು. ಅವಕ್ಕೆ ಅಪಾಯ ಆದಾಗ ಅಂದರೆ ಈ ಕೆಂಪು ಇರುವೆ, ಕೆಂಪು ಇರುವೆ ಅಂದರೆ ನಾವು ಚೌಳಿ ಅಂತೀವಿ, ಕೆಂಪು ಕಟ್ಟೆ ಅಂತೀವಿ. ಇದು ಅಟ್ಯಾಕ್ ಆಗಿದೆ. ಅಟ್ಯಾಕ್ ಆದಾಗ ನಮ್ಮ ಮನೆಯಿಂದ ಇದು ಒಂದು ಅರ್ಧ ಕಿಲೋಮೀಟ್ರ್ ಆಗುತ್ತೆ. ಅದು ಮನೆ ಹತ್ತಿರ ಬಂದು ನನಗೆ 2 ದಿನ ನಿನ್ನೆಯಿಂದ ಅದು ಹೇಳ್ತಾ ಇತ್ತು, ನನಗೆ ಗೊತ್ತಾಗಿಲ್ಲ. ಆಮೇಲೆ ಫ್ಲಾಶ್ ಆಗಿ ಅದು ಇವತ್ತು ಬಂದು ನನ್ನ ಹಿಂದೆನೇ ಒಂದು 2 ನೊಣಗಳು ನನ್ನ ಹಿಂದೆನೇ ಮನೆ ಹತ್ರ ಬಂದು ನನ್ನನ್ನು ಇದು ಮಾಡ್ತಾಯಿದ್ದು. ಆವಾಗ ನನಗೆ ಡೌಟ್ ಬಂದು ಇಲ್ಲಿಗೆ ಬಂದೆ. ಬಂದ ತಕ್ಷಣ ನೋಡಿದ್ರೆ ಇದಕ್ಕೆ ಕೆಂಪು ಇರುವೆ, ನೀರು ಖಾಲಿಯಾಗಿತ್ತು, ಇದು ಕೆಂಪು ಇರುವೆ ಹತ್ತೋಕೆ ಶುರುವಾಗಿತ್ತು. ಒಂದೆರಡು ಹತ್ತಿದ್ದವು ಮೇಲ್ಗಡೆ. ಹತ್ತಿದ ತಕ್ಷಣ ಅವು ಅದಕ್ಕೇ ಅಟ್ಯಾಕ್ ಮಾಡ್ತಾ ಇರ್ತವೆ. ಇಲ್ಲಿ ನೋಡಿ, ಅವೇ ಅಟ್ಯಾಕ್ ಮಾಡ್ತಾ ಇರ್ತವೆ. ಆವಾಗ ನಾನು ಏನಂದರೆ ಇದು ಹಳೆ ಬಾಕ್ಸು ಬೇರೆ ಬಾಕ್ಸು ಚೇಂಜ್ ಮಾಡಬೇಕಂತ ಒಂದು ಬಾಕ್ಸ್ ಇದ್ದಿತ್ತು ನನ್ನ ಹತ್ರ ಬೇರೆ, ಅದನ್ನು ಇಟ್ಕೊಂಡಿದ್ದೆ. ಚೇಂಜ್ ಮಾಡಲಿಕ್ಕೆ ಸಮಯ ಸಿಗದೆ ಇರೋದ್ರಿಂದ ಅದು ಹಾಗೆ ಇಟ್ಟಿದ್ದೆ. ಆದರೆ ಇದು ಅಟ್ಯಾಕ್ ಮಾಡಿದ ತಕ್ಷಣ ನೋಡಿ, ಶತ್ರುಗಳ ಅಟ್ಯಾಕ್, ಅವು ಅಟ್ಯಾಕ್ ಮಾಡ್ತವೆ, ಅವೆಲ್ಲ ಹೊರಗಡೆ ಬಂದಿರ್ತವೆ. ಅಲ್ಲಿ ನೋಡಿ, ಅಲ್ಲೆಲ್ಲ ಬಂದಿದೆ, ಅವು ಕೆಂಪು ಇರುವೆ ಬಂದಿದೆ ಅನ್ನೋದು ನೋಡಿ. 1 2 3 ಹೋಗಿ ಅದನ್ನು ಓಡಿಸ್ಲಿಕ್ಕೆ ಪ್ರಯತ್ನ ಮಾಡ್ತವೆ, ಅವು ಕೆಲಸ ಅವು ಮಾಡ್ತಾನೇ ಇರ್ತವೆ. ಆ ಥರ ಇದ್ದು ನಮಗೆ ಬಂದು ಸೂಚನೆ ಕೊಡ್ತವೆ. ಆದರೆ ನಾವು ಎಚ್ಚೆತ್ಕೊಳ್ಬೇಕು. ಜೇನುಗಳು ನಮ್ಮ ಜೊತೆ ಇದಾದ, ನಾವು ಸಾಕಿದ ಜೇನುಗಳು ನಮ್ಮನ್ನು ಆವಾಗ ಆವಾಗ, ನಾನು ಕೆಲವೊಮ್ಮೆ ನೀರು ಖಾಲಿ ಆದಾಗ ಅಥವಾ ಏನಾದರೂ ಆದಾಗ 2-3 ಸತಿ ಅಬ್ಸರ್ವ್ ಮಾಡಿದೆ. ಅದಕ್ಕೆ ಈ ವಿಡಿಯೋ ಮಾಡ್ತಾ ಇದ್ದೇನೆ. ಅವು ಶತ್ರು ಬಂದಾಗ ನಮ್ಮ ಹತ್ರ ಬರ್ತವೆ, ನಮ್ಮ ಹತ್ರ ಬಂದು ನಮಗೆ ಸೂಚನೆ ಕೊಡ್ತವೆ. ನಮ್ಮ ಹತ್ರ ನಾವು ಎಲ್ಲಿ ಕೆಲಸ ಮಾಡ್ತಾ ಇರುವಾಗ ಬಂದು ನಮ್ಮ ಸುತ್ತಮುತ್ತ ಆಡ್ತಾ ಇದ್ದಾವೆ ಅಂದರೆ ಎಲ್ಲೋ ಜೇನು ಪೆಟ್ಟಿಗೆಗೆ ಏನೋ ಆಗಿದೆ ಅನ್ನೋದು ಅರ್ಥ ನಾವು ಮಾಡ್ಕೊಳ್ಬೇಕು. ಆ ಥರ ಅರ್ಥ ಮಾಡ್ಕೊಂಡು ಅವಕ್ಕೆ ನೀರು ಅಥವಾ ಶತ್ರುಗಳದ್ದು ಏನೋ ಕಾಟ ಶುರುವಾಗಿದೆ ಅಂತ ಅರ್ಥ. ಆ ಥರ ಶುರುವಾಗಿದ್ದು ಇದು ವಾರಕ್ಕೊಮ್ಮೆ ಮಾತ್ರ, ಮಿಡ್ಲಲ್ಲಿ ಮಧ್ಯೆ ಬರುವುದಿಲ್ಲ. ನಾನು ಇದಕ್ಕೆ ವಾರಕ್ಕೊಮ್ಮೆ 10 ದಿನಕ್ಕೊಮ್ಮೆ ಮಾತ್ರ ಬಂದು ಇದನ್ನು ಒಂದು ಸತಿ ನೋಡಿ ಕ್ಲೀನ್ ಮಾಡಿ ಹೋಗೋದು. ಇದು ಕುಟುಂಬ ಒಳ್ಳೆಯ ಇದೆ. ಮತ್ತು ಇದರಿಂದ ನಾನು ಬೇರೆ ಪಾಲೆಲ್ಲ ಮಾಡ್ತಾ ಇರುವಂಥ ಕುಟುಂಬ ಇದು. ಅದನ್ನು ಇವಾಗ ಏನಾಗಿದೆ ಅಂದರೆ, ಆ ಶತ್ರುಗಳು ಬಂದಾಗ ಸೂಚನೆ ಕೊಡ್ತವೆ ಅನ್ನೋದಕ್ಕೆ ಈ ವಿಡಿಯೋ ಮಾಡ್ತಾ ಇರೋದು. ನೀವು ಅಷ್ಟೇ, ಯಾರೇ ಆದರೂ ಅಷ್ಟೇ, ನಮ್ಮ ಜೇನು ಕೃಷಿಕರು ನಾವು ಜೇನನ್ನು ಮಾಡಿ ಸುಮ್ಮನೆ ಬಿಟ್ಟು ಬಿಟ್ಟಾಗ ಜೇನು ನಮ್ಮ ಜೊತೆ ಉಳಿಯೋದಿಲ್ಲ. ಆದರೆ ನನ್ನ ಜೊತೆ ಜೇನುಗಳು ಉಳಿದಿದ್ದಾವೆ. ಉಳಿದಿದ್ದ ಒಂದು ಕಾರಣ ನಾನು ಈ ಥರ ಸೂಚನೆ ಕೊಟ್ಟಾಗ ಆವಾಗ ಆವಾಗ ಬಂದು ನೋಡ್ತೀನಿ. ಸೂಚನೆ ಕೊಟ್ಟಾಗ ನೀರು ತಗೊಂಡು ಬರ್ತೀನಿ. ನೀರು ಎಲ್ಲೋ ಖಾಲಿಯಾಗಿರ್ಬೋದು, ಇದು ಖಾಲಿಯಾಗಿರ್ಬೋದು ಅಂತ ನೀರು ತಂದು ಹಾಕ್ತೀನಿ. ಇಲ್ಲ ಸುತ್ತಮುತ್ತ ಇದು ನೋಡಿ ಬಿಜಿರ್ಕಿ ಈ ಥರ ಎಲೆಯ ಸೊಪ್ಪುಗಳಿರುತ್ತೆ. ಇದೆಲ್ಲ ಇವಾಗ ಇದರ ಬದಲೆಲ್ಲ ಕ್ಲೀನ್ ಮಾಡಿದೆ. ಇದು ಎಲೆ ಎಲ್ಲ ತುಂಬ ಬಿದ್ದಿತ್ತು. ಅದರಿಂದ ಏನಾಗ್ತವೆ, ಎಲೆ ಎಲೆ ಒಂದೊಂದು ಜಾಯಿಂಟಾಗಿ ಬೀಳೆಲ್ಲ ಹಂಬಿ ಪೆಟ್ಟಿಗೆಗೆ ಹತ್ತುತ್ತವೆ. ಇಲ್ಲಾಂದರೆ ಅವು ಪೆಟ್ಟಿಗೆಗೆ ಹತ್ತೋದು ಕಮ್ಮಿ. ನೀರಿದ್ದಾಗ ಅಥವಾ ಮತ್ತೆ ಬೇರೆ ಸಮಯದಲ್ಲಿ ಪೆಟ್ಟಿಗೆ ಹಾಕೋದಿಲ್ಲ. ನಾನು ವಾರಕ್ಕೊಮ್ಮೆ ಮಾತ್ರ ನೀರು ಹಾಕೋದು ಇದಕ್ಕೆ. ನಾನು ಓಪನ್ ಮಾಡಿದಾಗ ನೀರು ಹಾಕ್ತೀನಿ, ಮತ್ತು ಒಂದು ವಾರ ಬಿಟ್ಟು ನೀರು ಹಾಕ್ತೇನೆ. ಇಷ್ಟರವರೆಗೂ ಇದಾಗಿಲ್ಲ. ಆದರೆ ಈ ಸತಿ ಬಂದಿದೆ, ಒಂದು ಎರಡು ಮೂರು ಬಂದಿದ್ದರಿಂದ ಅವು ನಮಗೆ ಇದು ಮಾಡಿದ್ದು. ಇವಾಗ ಇದು ಹಳೆ ಬಾಕ್ಸ್ ತುಂಬ ಹಳೇದಾಗಿರೋದ್ರಿಂದ ಇದರಲ್ಲಿ ಇದು ನೋಡಿ ಗ್ಯಾಪ್ಸ್ ಎಲ್ಲ ತುಂಬ ಇರೋದ್ರಿಂದ ನಾನು ಚೇಂಜ್ ಮಾಡಿದ್ದೇನೆ. ಯಾಕೆಂದರೆ ಇದಕ್ಕೆ ಇನ್ನೂ ಇದು ಬಂದಿಲ್ಲ, ಮೇಣ ಚಿಟ್ಟೆ ಮೇಣದ ಹುಳುಗಳು ಬಂದಿಲ್ಲ. ಆದರೂ ಬರುತ್ತೆ ಅನ್ನೋ ಉದ್ದೇಶದಿಂದ ಬೇರೆ ಒಂದು ಸಾಧಾರಣವಾಗಿರುವಂಥ ಹಳೆ ಬಾಕ್ಸಿಗೆ ಹಾಕಿದ್ದೇನೆ. ಬೇರೆ ಬಾಕ್ಸಿಗೆ ಒಂದಕ್ಕೆ ಹಾಕಿ ಇವಾಗ ಚೇಂಜ್ ಮಾಡಿದ್ದೀನಿ. ರಾಣಿ ಅದರಲ್ಲಿದೆ ಇವಾಗ. ಇದರಲ್ಲಿ ಸ್ವಲ್ಪ ನೊಣಗಳು ತುಂಬ ಇದ್ದಾವೆ. ಇದರಲ್ಲಿ ಆ ನೊಣಗಳು ತುಂಬ ಇರೋದ್ರಿಂದ ಇವಾಗ ಅದಕ್ಕೆ ಶಿಫ್ಟ್ ಆಗ್ತಾ ಇದ್ದಾವೆ ನೊಣಗಳು. ಅದು ಎಲ್ಲ ಏರಿಗಳನ್ನು ಚೇಂಜ್ ಮಾಡಿ ಆಗಿದೆ. ಅದಕ್ಕೆ ಶತ್ರುಗಳು ಕಾಟ ಕೊಟ್ಟಾಗ ನಾವು ಯಾವತ್ತೂ ಜೇನನ್ನು ಹತ್ತಿರ ಹೋಗಬೇಕು. ಅವು ನಮ್ಮ ಹತ್ರ ಜೇನು ನಮ್ಮ ಹತ್ರ ಬಂದು ಏನಾದರೂ ನಮ್ಮ ಸುತ್ತಮುತ್ತ ತಿರುಗಾಡ್ತಾ ಇದ್ದಾವೆ ಅಂದರೆ ನಮ್ಮ ಪೆಟ್ಟಿಗೆ ಅಂದರೆ ಏನೋ ಆಗಿದೆ ಅನ್ನೋದು ಅರ್ಥ. ಅವಕ್ಕೆ ಎಲ್ಲೋ ಒಂಚೂರು ಅಟ್ಯಾಕ್ ಆಗಿದೆಯೋ ಏನೋ ಅನ್ನೋದು ಅರ್ಥ ಅನಿಸುತ್ತೆ ನನ್ನ ಅನಿಸಿಕೆ ಪ್ರಕಾರ. ನನಗೆ 2-3 ಸತಿ ಆ ಥರ ನಾನು ಬಂದಾಗ ನನಗೆ ಅನಿಸಿದ್ರಿಂದ ನಾನು ನಿಮ್ಗೆ ಹೇಳ್ತಾ ಇದ್ದೀನಿ. ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.